ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to the Property Guru, ನಿಮ್ಮ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ವೀಕ್ಷಕರೇ, ನಾವಿವತ್ತೊಂದು ಫಿಫ್ಟಿ ಬೈ ಏಯ್ಟಿ ಸೈಟನ್ನು ಲಿಸ್ಟ್ ಮಾಡಿದ್ದೀವಿ. Location ಬಂದುಬಿಟ್ಟು Nisarga Layout, Koppa Gate. Friends, B M R D A approved site ಇದಾಗಿದ್ದು ಒಟ್ಟಾರೆ ನಾಲ್ಕು ಸಾವಿರ ಚದರ ಅಡಿ ಆಗಿರುತ್ತೆ. ಬನ್ನಿ ಒಂದು ಸರ್ತಿ ಲೊಕ್ಯಾಲಿಟಿನ ವಿಸಿಟ್ ಮಾಡ್ಕೊಂಬರೋಣ. ಒಳ್ಳೆ ಪೀಸ್ಫುಲ್ ಲೊಕ್ಯಾಲಿಟಿ, ಮನೆಗಳು ಸಹ ಆಲ್ರೆಡಿ ತುಂಬ ಬಂದಿವೆ, ಡೆವಲಪ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ. ಈ ಪ್ರಾಪರ್ಟಿ ACCESSIBILITY ಹೇಳಬೇಕಂದ್ರೆ ಬನ್ನೇರುಘಟ್ಟ ಜಿಗಣಿ ಮೇನ್ ರೋಡಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುತ್ತೆ. ಹಾಗೆ ನಿಮಗೆ ಜಿಗಣಿ ಎ ಪಿ ಸಿ ಸರ್ಕಲಿಂದ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ದೂರದಲ್ಲಿರುತ್ತೆ. ಹಾಗೆ route number three sixty five bus ಕೂಡ ಟೂ ಮಿನಿಟ್ ಅವೇ ದೂರದಲ್ಲಿರುತ್ತೆ. ಕೋಟಿಂಗ್ ಪ್ರೈಸ್ ಬಂದುಬಿಟ್ಟು four thousand two fifty rupees per square feet, ನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಚದರ ಅಡಿಗಳಿಗೆ. ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ವಿಸಿಟ್ನ ಶೆಡ್ಯೂಲ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮಗೆ ಇನ್ನಷ್ಟು ಪ್ರಾಪರ್ಟಿಗಳ ಬಗ್ಗೆ ಡೀಟೇಲ್ಸ್ ಬೇಕಾದಲ್ಲಿ ವಿಸಿಟ್ ಮಾಡಿ ನಮ್ಮ YouTube channel the Property Guru. Thank you.